ಹಾಯ್, ನಮಸ್ತೆ, welcome back to AR Bridal Studio. ಇವತ್ತು ನಮ್ಮ ಸ್ಟುಡಿಯೋನಲ್ಲಿ ನಾವು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ 599ಗೆ ಒನ್ ಆರಿ ಬ್ಲೌಸ್ ಆ್ಯಂಡ್ 999ಗೆ ಟೂ ಆರಿ ಬ್ಲೌಸ್. ಇವತ್ತು ನೀವು ನೋಡ್ಬೋದು, 599 ಆರಿ ಬ್ಲೌಸ್ ನಾನು ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ನಿಮಗೆ ಆಲ್ ಕಲರ್ಸ್ ಅವೈಲೇಬಲ್ ಇದೆ. ನಿಮಗೆ ಸ್ಲೀವ್ಸ್ ಈ ಪ್ಯಾಟರ್ನ್ ಬರುತ್ತೆ, ವಿತ್ ಪುಟ್ಟಾಸ್ ಬರುತ್ತೆ. ಇದರಲ್ಲಿ ನೀವು ಸ್ಟೋನ್ ವರ್ಕ್, ಥ್ರೆಡ್ ವರ್ಕ್, ಎಲ್ಲ ವರ್ಕ್ ನೀವು ಇದರಲ್ಲಿ ನೋಡ್ಬೋದು. ಸೊ ನಿಮಗೆ ಬ್ಯಾಕ್ ಈ ಟೈಪ್ ಬರುತ್ತೆ. ಕಲರ್ಸ್ ಅವೈಲೇಬಲ್ ಇದೆ. ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಕಲರ್ಸ್ ನೋಡಿ, ಬ್ಯಾಕ್ ನೋಡಿ ಮತ್ತು ಫ್ರಂಟು ನಿಮಗೆ ಸಿಂಪಲ್ ಆಗಿ ಬರುತ್ತೆ. ನೀವು ನೋಡ್ಕೊಳ್ಬೋದು ಫ್ರಂಟ್. ಸೊ ಇದರಲ್ಲಿ ಕಲರ್ಸ್ ಅವೈಲೇಬಲ್ ಇದೆ. ನಿಮಗೆ ಯಾವ ಕಲರ್ ಬೇಕೋ ಸ್ಕ್ರೀನ್ಶಾಟ್ ತೆಗೆದು ನಮಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇದರಲ್ಲಿ ನಿಮಗೆ ಕಲರ್ಸ್ ನೋಡ್ಬೋದು ನೀವು. ರೆಡ್, ವಾವ್ ಕಲರ್ ನೋಡ್ಬೋದು. ಇದು ಬಂದು ಬ್ಲಡ್ ರೆಡ್ ಆಗಿ.